ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಕಿ. ಅದ್ದೂರಿ ಗೌರಿ ಗಣೇಶ ಹಬ್ಬ ಆಚರಣೆಗಾಗಿ ಹೊನ್ನಾಳಿ ಪಟ್ಟಣ ಸಿದ್ಧ. ಹೊನ್ನಾಳಿ ಕಲಾವಿದರ ಕೈಚಳಕದಿಂದ ಮೂಡಿದ ಅದ್ಭುತವಾದ ಗೌರಿ ಗಣೇಶ ಮಂಗಳ ಮೂರ್ತಿಗಳು. ಈ ಕುರಿತು ಒಂದು ವಿಶೇಷ ವರದಿ ಇಲ್ಲಿದೆ. ಸಂಭ್ರಮದ ಗೌರಿ ಗಣೇಶ ಹಬ್ಬ ಆಚರಣೆಗಾಗಿ ಹೊನ್ನಾಳಿ ಪಟ್ಟಣದಲ್ಲಿ ಗಣೇಶ ಮೂರ್ತಿಗಳು ಸಿದ್ಧ. ಹೊನ್ನಾಳಿ ಕಲಾವಿದರ ಕೈಚಳಕದಿಂದ ಮೂಡಿದ ಅದ್ಭುತವಾದ ಗೌರಿ ಗಣೇಶ ಮಂಗಳ ಮೂರ್ತಿಗಳು. ದೇಶದ ಧಾರ್ಮಿಕ ಆಚರಣೆ ಹಾಗೂ ಸಂಸ್ಕೃತಿಗಳ ಪ್ರತೀಕವಾಗಿರುವ ಗೌರಿ ಗಣೇಶ ಹಬ್ಬವನ್ನು ಎಲ್ಲ ಹಿಂದೂ ಬಾಂಧವರು ಅತ್ಯಂತ ಸಂಭ್ರಮ ಸಡಗರಗಳಿಂದ ಆಚರಿಸುತ್ತಾರೆ. ಈಗಾಗಲೇ ಹೊನ್ನಾಳಿ ನಗರದಾದ್ಯಂತ ಸಾರ್ವಜನಿಕವಾಗಿ ಗಣೇಶ ಪ್ರತಿಷ್ಠಾಪಿಸಲು ಸುಂದರವಾದ ಅಲಂಕರಿಸಿದ ಪೆಂಡಲ್ಗಳು, ಮಂಟಪಗಳ ತಯಾರಿ ಹಾಗೂ ಅದ್ದೂರಿ ವಿಸರ್ಜನಾ ಮೆರವಣಿಗೆಗೆ ನಗರದ ಯುವಕರು ಸಜ್ಜಾಗಿದ್ದಾರೆ. ಅದರಂತೆ ಹೊನ್ನಾಳಿಯ ಗಣೇಶ ತಯಾರಕ ಕಲಾವಿದರು ಕಳೆದ 6 ತಿಂಗಳಿನಿಂದಲೇ ದೂರದ ಪ್ರದೇಶಗಳಿಂದ ಉತ್ತಮ ಗುಣಮಟ್ಟದ ಮಣ್ಣನ್ನು ಹುಡುಕಿ ಸಾಕಷ್ಟು ಹಣ ಕೊಟ್ಟು ಮುಂಚಿತವಾಗಿಯೇ ತಂದು ಶೇಖರಿಸಿ ನಂತರ ಅದನ್ನು ಹದಗೊಳಿಸಿ ತೆಂಗಿನ ನಾರು, ಜರಾತರಿ ಬಟ್ಟೆ, ಹತ್ತಿಗಳನ್ನು ಬಳಸಿ ಗಣೇಶ ಮೂರ್ತಿ ತಯಾರಿಸಿದ್ದಾರೆ. ಅದರಲ್ಲೂ ಹೊನ್ನಾಳಿ ತಾಲೂಕು ಬಿಟ್ಟು ವಿವಿಧ ಜಿಲ್ಲೆ ಹಾಗೂ ತಾಲೂಕುಗಳಿಂದ ಹೊನ್ನಾಳಿ ತಯಾರಕರಿಗೆ ಗಣೇಶ ಮೂರ್ತಿ ಆರ್ಡರ್ಗಳು ಬಂದಿದ್ದು, ಹೊನ್ನಾಳಿ ಗಣೇಶ ಮೂರ್ತಿ ತಯಾರಕರ ಕೈ ಚಳಕ ನಾನಾ ಜಿಲ್ಲೆಗಳಲ್ಲಿ ಹೆಸರು ಮಾಡಿದೆ.
ಈ ಕುರಿತು ಗಣೇಶ ಮಂಡಳಿಯವರಿಗೆ ಮಣ್ಣಿನ ಗಣಪತಿಯನ್ನು ಪ್ರತಿಷ್ಠಾಪಿಸಿ ಪಿಒಪಿ ಅಲಂಕೃತ ಗಣೇಶ ಪರಿಸರಕ್ಕೆ ಹಾನಿಕಾರಕ, ಅದನ್ನು ಬಳಸಬೇಡಿ ಎಂದು ಕಲಾವಿದರಾದ ಬಸವರಾಜ್, ನಾಗರಾಜ್ ಹಾಗೂ ಗಣೇಶ್ ತಿಳಿಸಿ ಧ್ರುವ ಟಿವಿಯೊಂದಿಗೆ ಮಾತನಾಡಿದ್ದಾರೆ.
ನಮಸ್ಕಾರ, ಧ್ರುವ ಚಾನಲ್ಗೆ ತುಂಬ ಸ್ವಾಗತ. ಹೊನ್ನಾಳಿಯಲ್ಲಿ ಇದು ಯಾರೋ ಕಲಾವಿದರು ಪರಿಚಯ ಆಗ್ತಿದ್ದಾರೆ ಅಂತಂದು ಯಾರು ಇದು ಮಾಡ್ತಾ ಇದ್ದಲ್ಲ, ಧ್ರುವ ಚಾನಲ್ ಎಲ್ಲ ಇದು ಸಪೋರ್ಟ್ ಮಾಡ್ತಾ ಇದ್ದಾರೆ. ತುಂಬ ಅವರಿಗೆ ಧನ್ಯವಾದಗಳು ಸರ್. ಇದು ಹೊನ್ನಾಳಿ TM ರಸ್ತೆ, ಕುಂಬಾರ ಬೀದಿ.
Voice raise.
Honnali TM ರಸ್ತೆ, ಕುಂಬಾರ ಬೀದಿ, ಹೊನ್ನಾಳಿ. ನಮ್ಮದು ತರಂತರದ ಪರಂಪರೆ ಕಲೆಯಿಂದ ಬಂದಿರೋದು. ಈಗ ನಮ್ಮ ತಂದೆ ಅವರು ಮಾಡ್ತಾ ಇದ್ರು, ಈಗ ನಾನು ಮಾಡ್ತಾ ಇದ್ದೀನಿ. ಈಗ ಹೊಸ ಹೊಸ ವಿಶೇಷ ಅಂತಂದ್ರೆ ಎಲ್ಲ ಹೊರಗಡೆಯಿಂದ ಬರ್ತಾರೆ ಜನ, ಫಿನಿಶಿಂಗ್ ಕೇಳ್ತಾರೆ ಗಣಪತಿ, ಎಲ್ಲ ನ್ಯಾಚುರಲ್ ಗಣಪತಿ ಕೇಳ್ತಾರೆ. ಈ POP ಬಂದಿರೋ ಕಡೆಯಿಂದ ಒಂದು ಸ್ವಲ್ಪ ಭಾಳ ಪ್ರಾಬ್ಲಮ್ ಆಗ್ತಾ ಇದೆ. ಈ ಸರ್ಕಾರದವರು ಎಲ್ಲ ಇದು ಮಾಡಿ ಎಲ್ಲ ಬ್ಯಾನ್ ಮಾಡ್ತಾರೆ, ಅವರಿಗೂ ತುಂಬ ಧನ್ಯವಾದಗಳು. ಈ ಹೊನ್ನಾಳಿ ಅಂದರೆ ಈ ವಿಶೇಷ ಗಣಪತಿ ಅಂದರೆ ತೀರ್ಥಹಳ್ಳಿ, ಹೊಸದುರ್ಗ, ಆಮೇಲೆ ಇದು ಶಿವಮೊಗ್ಗ, ಸುಮಾರು ಕಡೆಯಿಂದ ಎಲ್ಲ ಪರ್ಚೇಸ್ ಮಾಡೋ ಎಲ್ಲ ಮುಂಚೆನೇ ಒಂದು 3 ತಿಂಗಳು ಮುಂಚೆನೇ ಆರ್ಡರ್ ಕೊಟ್ಟು ಮಾಡ್ತಿದ್ದಾರೆ ಗಣೇಶಗಳು. ಫಿನಿಶಿಂಗ್ ಅಂತ ಕೇಳ್ತಾರೆ. ಈಗೆಲ್ಲ ಪರಿಸರ ಸ್ನೇಹಿ ಗಣಪತಿ ಜಾಸ್ತಿ ಕೇಳ್ತಾರೆ. ಎಲ್ಲ ವಾಟರ್ ಬೇಸಲ್ಲೇ ಮಾಡ್ತಾ ಇರೋದು, ಎಲ್ಲ ಪ್ಯೂರ್ ಮಣ್ಣಿನ ಗಣೇಶಗಳು. ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಅಲಂಕಾರ ಮಾಡಿರೋದಾಗ್ಲಿ ಇದಾಗಲಿ ಎಲ್ಲ ಪ್ರತಿಯೊಂದೆಲ್ಲ ರೆಡಿ ಆಗಿದ್ದಾವೆ ಗಣೇಶ. ಏನಿನ್ನ 2 ದಿವಸದೊಳಗೆ ಎಲ್ಲ ಇದಾಗ್ತದೆ. 4-5 ತಿಂಗಳು ಶ್ರಮಪಟ್ಟು ಮಾಡ್ತಾ ಇದೀವಿ ಈಗ. ಯಾವುದೇ ಒಂದು POP Ganapati ಯಾವುದು ಇಡಬೇಡಿ, ಪರಿಸರ ಸ್ನೇಹಿ ಗಣಪತಿ ಇಡಿ, ಒಳ್ಳೇದಾಗಲಿ, ದೇವರೆಲ್ಲ ಒಳ್ಳೇದು ಮಾಡಲಿ.
ಈ ಬಾರಿ ಎಷ್ಟು ಗಣಪತಿ ಮಾಡಿದ್ದೀರಾ?
ಈ ಬಾರಿ ಸರ್ ಒಂದು 300 ಗಣೇಶ ಆಗ್ತಾ ಇದೆ ಈಗ. ಮುಂಚಿನ ಈಗೆಲ್ಲ ಮುಂಚಿನ ಬುಕ್ ಮಾಡ್ತಾ ಇದ್ರು, ಈಗ ಅಷ್ಟು ಗಿರಾಕಿ ಯಾರು ಬರ್ತಾ ಇಲ್ಲ. ಎಲ್ಲ ಹೊರಗಡೆ ಅಲ್ಲಿ ಇಲ್ಲಿ ಎಲ್ಲ ತಗೊಂಡ್ಬಂದು ಹೊರಗಡೆಯಿಂದ ತಂದು ಮಾರ್ತಾ ಇದಾರೆ. ಆಮೇಲೆ POP Ganapati ಭಾರಿ ಆದ್ಯತೆ ಕೊಡ್ತಾರೆ.
ಏ ತೇಜ.
POP ಗಣಪತಿಗಿಂತ POP ಬಹಳ ಆದ್ಯತೆ ಕೊಡ್ತಾರೆ. ಎಲ್ಲ ಬರೀ POP Ganapati ಮಾಡಲ್ಲ, POP Ganapati ಮಾಡಲ್ಲ ಅಂತ ಕೇಳ್ತಾರೆ. ಮಣ್ಣಿನಲ್ಲಿ ಇಷ್ಟು ನಾವು ಸ್ವತಃ ಮಣ್ಣಿನಲ್ಲಿ ಮಾಡಿ ಇದು ಮಾಡಿದ್ರು ಅದೆಲ್ಲ ಮೋಲ್ಡಲ್ಲೆಲ್ಲ ಯೂಸ್ ಮಾಡಿ ಇದು ಮಾಡ್ತಾರೆ. ಇದು ಮಣ್ಣಲ್ಲೇ ಮಾಡಿ ಇದು ಮಾಡ್ತಾ ಇದ್ರ ಕಡೆಯಿಂದ ಎಲ್ಲ ಜನಗಳಿಗೆ ಯಾರು ಪರಿಸರ ಇದಕ್ಕೆ ಹಾನಿ ಆಗಲ್ಲ. ಮಾಡಿ ಮಣ್ಣಿನವೇ ಗಣೇಶ ಇಡಿ, ಎಲ್ಲ ಮಣ್ಣಲ್ಲೇ ಒಳ್ಳೇದಾಗತ್ತೆ ಅಂತ ನಾನು ಹೇಳಕ್ಕೆ ಬಯಸೆ.
ಹೊನ್ನಾಳಿ ಬಿಟ್ಟು ಬೇರೆ ಊರಿಂದ ಯಾವ್ದು ಆರ್ಡರ್?
ಸರ್, ಹೊನ್ನಾಳಿ ಅಂದ್ರೆ ತೀರ್ಥಹಳ್ಳಿಯಿಂದ ಬಂದಿದ್ದಾರೆ, ಹೊಸದುರ್ಗ, ಆಮೇಲೆ ಇದು ಭದ್ರಾವತಿ, ಆಮೇಲೆ ಇದು ಶಿವಮೊಗ್ಗ, ಕೂಡ್ಲಿಗೆರೆ, ಸುಮಾರು ಕಡೆಯಿಂದ ಬಂದಿದ್ದಾರೆ ಸರ್ ಈಗೆಲ್ಲ ಗಣೇಶಗಳು ಕೊಯ್ಲಿಕ್ಕೆ. ಈಗ ಏನಾಗಿದೆ ಅಂದ್ರೆ ಹೊನ್ನಾಳಿ ಟೌನ್ ಅಲ್ಲಿ ಅಂದ್ರೆ ಲಕ್ಷ್ಮೀ ದೇವಸ್ಥಾನದ ಒಂದಿದೆ, ಆಮೇಲೆ ದುರ್ಗಿಗುಡಿ ಎರಡನೇ ಕ್ರಾಸಿಂಗ್ ಒಂದಿದೆ, ಆಮೇಲೆ ಇದು ಬಡಾವಣೆದೊಂದಿದೆ, ಆಮೇಲೆ ಇನ್ನು ಈ ತರ ಒಂದು 4-5 ಗಣೇಶ ಇದೆ ಸರ್ ಹೊನ್ನಾಳಿಯಲ್ಲಿ. ಅಷ್ಟು ಹೊನ್ನಾಳಿ ಅಷ್ಟು ಬಂದಿಲ್ಲ ಈ ಸಲ, ಏನ ಕಾಲ ಪ್ರಮಾಣ ತಕ್ಕಂಗೆ ಬಂದಿದಾವೆ ಈ ಸಲ ಗಣೇಶ.
ಹಳ್ಳಿಗಳದ್ದು ಬಂದಿದೆ, ತಾಲೂಕಿನ ಹಳ್ಳಿಗಳದ್ದು.
ಹಳ್ಳಿಗಳು ತುಂಬಾ ಬಂದಿದೆ ಸರ್, ತುಂಬಾ ಬಂದಿದೆ. ಈಗ ಕೇಳ್ತಾರೆ ಸರ್ ಎಲ್ಲ 5 ಅಡಿ 6 ಅಡಿ ಗಣೇಶ ಕೇಳ್ತಾರೆ. ಮುಂಚೆ ಬಂದು ಬುಕ್ ಮಾಡಿದ್ರೆ ನಿಮ್ಗೆ ಎಂತ ಬೇಕಾದ್ರೆ ಡಿಸೈನ್ ಮಾಡ್ಕೊಡ್ತೀವಿ ಸರ್. ನಮ್ದು ನ್ಯಾಚುರಲ್ ಪರಿಸರ ಸ್ನೇಹಿ ಗಣಪತಿ, ಮಣ್ಣಲ್ಲೇ ಮಾಡೋದು, POP ಯಾವ್ದು ಯೂಸ್ ಮಾಡಲ್ಲ. ಹಾಗಾಗಿ ನಮ್ದು.
ಓಕೆ, ಎಷ್ಟು ವರ್ಷದಿಂದ ಗಣಪತಿ ಕೆಲಸ ಮಾಡ್ಕೊಂಡ್ ಬರ್ತಿದ್ದೀರಾ?
ಸರ್ ಸುಮಾರು ಹ್ಞೂ ಸರ್, ಖುಷಿ ಇದೆ.
ಖುಷಿ ಇದೆಯಾ? ಯಾವ ರೀತಿ ನಿಮ್ದು ವರ್ಕ್ ಇರುತ್ತೆ?
ಒಂದ್ ಕಡೆ ಖುಷಿ ಇದೆ, ಒಂದ್ ಕಡೆ ಅಲ್ಲಿ ಇಲ್ಲಿ ತಂದು ಮಾರ ಕಡೆಯಿಂದ ಅಂತ ನಮಗೆ ಕಲೆಗಾರರಿಗೆ ಬೆಲೆ ಇಲ್ದಂಗೆ ಆಗ್ಬಿಟ್ಟಿದೆ. ಈ ಮುಂಚಿನಂಗೆಲ್ಲ ಅದೇ ಏನು ಕೊಡ್ತಲ್ಲ. ಏ ಗಣೇಶ ಅದೇನು ಸರ್ ಸುಮ್ಮನೆ ಇದು ಮಾಡಿ ಹೆಂಗೆ ನಾಲ್ಕು ಕೈ ಒಂದು ಸೊಂಡ್ಲಿದ್ರೆ ಬರೀ ಗಣೇಶ ಅಂತ ತಿಳ್ಕೊಂತಾರೆ. ಅದರಿಂದ ಶ್ರಮ ನಮ್ದು ಹಿಂದೆ ಎಷ್ಟು ಹಿಂದೆ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ ಸರ್. ಅವ್ರಿಗೆ ನೈಟ್ ಆ್ಯಂಡ್ ಡೇ ಸರ್, ನಿಮಗೆ ಈಗ ಹೆಚ್ಚು ಕಮ್ಮಿ 3-4 ತಿಂಗಳು ಸತತವಾಗಿ ನೈಟ್ ಆ್ಯಂಡ್ ಡೇ ಕೆಲಸ ವರ್ಕ್ ಮಾಡ್ತಾ ಇರೋದು. ಇಷ್ಟು ಮಾಡಿದ್ರು ಇನ್ನೂ ಕಸ್ಟಮರ್ ಏ ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ ಒಂದು ಸ್ವಲ್ಪ ಪೀಡೆ ಮಾಡ್ತಾರೆ. ಅದಕ್ಕೆಲ್ಲ ಸುಧಾರಿಸ್ಕೊಂಡು ಅನುಸರಿಸ್ಕೊಂಡು ಹೋಗ್ತಾ ಇದೀವಿ ಸರ್, ತೊಂದರೆ ಇಲ್ಲ, ಯಾರಿಗೂ ಏನು ಬೇಜಾರ ಮಾಡ್ತಾ ಇಲ್ಲ. ಹಾಗಾಗಿ ಖುಷಿ ಇದೆ ಸರ್, ತುಂಬಾ ಖುಷಿ ಇದೆ.
ಒಟ್ಟು ಖುಷಿ ಇದೆ, ಇಷ್ಟು ಗಣ.
ಇದು ಗಣೇಶ ಮಾಡ್ಲಿಕ್ಕೆ ತುಂಬಾ ಖುಷಿ ಇದೆ ಸರ್. ನಮಗೇನು ಅದೇನಿಲ್ಲ, ಏನೋ ಹೊರಗಡೆಯಿಂದ ತಂದು ಮಾರೋ ಕಡೆಯಿಂದ ನಮಗೆ ಒಂದು ಸ್ವಲ್ಪ ಮನ್ಸಿಗೆ ಬೇಜಾರಾಗ್ತಾ ಇದೆ. ಎಲ್ಲ ಯಾವುದು ಏನೇ ಮಾಡಿದ್ರು ಮಣ್ಣಲ್ಲೇ ಮಾಡಿ ತಂದಿಡಿ, ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದು ಮಾಡಿ ಸರ್.
ನನ್ನ ಹೆಸರು ಗಣೇಶ್ ಅಂತ. ನಾನು ಗಣಪತಿ ಮಾಡಕತ್ತಿ ಒಂದು ಸುಮಾರು ಒಂದು 5ರಿಂದ 6 ವರ್ಷ ಆಯಿತು. ಸ್ವಂತವಾಗಿ ಮಾಡಕತ್ತಿ 2 ವರ್ಷ ಆಯಿತು. ಗಣಪತಿ ನಮ್ಮ ಚಿಕ್ಕಪ್ಪರು ಕಲ್ಸಿದ್ದು. ಈಗ ಗಣಪತಿ ಸುತ್ತಮುತ್ತ ಟೌನ್ ಹಳ್ಳಿಯಲ್ಲೆಲ್ಲ ಕೊಟ್ಟಿದ್ದಾರೆ. ಗಣಪತಿ ಮಾಡಿದ್ವಿ ಸುಮಾರು. ಹಿಂಗೆ ಬುಕ್ಕಿಂಗ್ ಆಗ್ತಾ ಇದ್ದಾವೆ. POP ಗಣಪತಿನ ಜಾಸ್ತಿ ಜನ ಇರ್ತದೆ, ಪರಿಸರ ಮಾಲಿನ್ಯ ಗಣಪತಿನ. ನಾವು ಅದೇ ಹೇಳೋ ಜನಕ್ಕೆ ಪರಿಸರ ಮಾಲಿನ್ಯ ಆಗೋ ತಗೊಂಬರ್ರಿ, ಕ್ಲೇ ಶುದ್ಧವಾದ ಮಣ್ಣಿನ ಗಣೇಶನ ತಗೊಂಡ್ರಿ ಇಡ್ರಿ ಅಂತ ಅದೇ ಹೇಳ್ತೀವಿ. ಜನ ಆದ್ರೂ ಕೇಳಲ್ಲ, POP ಗಣಪತಿಗೆ ಹೋಗ್ತಾರೆ. ಮತ್ತು ಸುತ್ತಮುತ್ತ ಹಳ್ಳಿಯಾಗ ಇಟ್ಟಾರೆ, ಮಾರ್ತಾ ಇದ್ದಾರೆ. ಎಷ್ಟು ಅಬ್ಜೆಕ್ಷನ್ ಮಾಡಿದ್ರು ಮತ್ತೆ ತಗೊಂಬಂದ್ ಮಾರ್ತಾರೆ, ಏನು ಮಾಡಂಗಿಲ್ಲ. ಆದ್ರೆ ಜನಕ್ಕೆ ಅದೇ ಹೇಳೋದು ನಾನು, ಪರಿಸರ ಗಣಪತಿ ಇಡ್ರಿ, ಪರಿಸರ ಮಾಲಿನ್ಯ ಗಣಪತಿ ಇಡ್ಬೇಡ್ರಿ ಅಂತ ಅದೇ ಹೇಳೋದು. ಮತ್ತೆ ಮತ್ತೆ ಅವೇ ಗಣಪತಿ ಇಡ್ತಾರೆ, ಏನು ಮಾಡಂಗಿಲ್ಲ ಜನಗಳಿಗೆ. ಆದ್ರೂ ಆರ್ಡರ್ ಸುತ್ತಮುತ್ತ ಬಲ್ಮುರಿ ಅಲ್ಲೆಲ್ಲ ಆದ್ರೂ ಬಂದು ಆರ್ಡರ್ ಕೊಟ್ಟಾರೆ. ಮಾಡಿದ್ದೀನಿ ಗಣಪತಿನ ವೆರೈಟಿ ವೆರೈಟೀಸ್ಗಳು. ಈ ವರ್ಷ ವೆರೈಟೀಸ್ ಮಾಡಿದ್ದೀನಿ, ಇದು ಶಿವನ್ ಮಾಡಿದ್ದೀನಿ, ಕೃಷ್ಣನ್ ಮಾಡಿದ್ದೀನಿ. ಆದ್ರೂ ಜನ ಮತ್ತು ಇದು ಮಾಡ್ತಾರೆ, ಏನು ಮಾಡಂಗಿಲ್ಲ ಜನಗಳಿಗೆ. ಅಬ್ಜೆಕ್ಷನ್ ಹೇಳ್ತೀವಿ, ಸರ್ಕಾರಕ್ಕೆ ಅಷ್ಟು ಇದು ಮಾಡಿದ್ರು ಪರ್ಮಿಷನ್ ತಗೊಳಕ್ ಹೇಳ್ತಾರೆ ಗಣಪತಿ ಮಾಡಕ್ಕೆ. ಗಣಪತಿ ಮಾಡಕ್ಕೆಲ್ಲ ಪರ್ಮಿಷನ್ ತಗೊಳೋದು ಯಾರು ಹೇಳಿದನ? ಇಲ್ಲೆಲ್ಲ ಗಣಪತಿ ಸುತ್ತಮುತ್ತ ಎಲ್ಲ ಗಣಪತಿ ಮಾಡ್ತಾರೆ, ಆದ್ರೂ ಎಲ್ಲರೂ ಇಲ್ಲಿಗೆ ಬರ್ತಾರೆ, ಇದು ಪರ್ಮಿಷನ್ ಪರ್ಮಿಷನ್ ಅಂತ. ಬಟ್ ಆರ್ಡರ್ ಕೊಟ್ಟಾರೆ, ನೋಡೋಣ. ಈ ವರ್ಷ ಮಾಡಿದೀನಿ, ಪ್ರಯತ್ನ ಪಟ್ಟು ಮಾಡಿದೀನಿ, ಶ್ರಮ ಹಾಕಿ ದೇವ್ರಿಗೆ ಬಿಟ್ಟಿದ್ದಾನೆ ಎಲ್ಲ.
ಮಾಡಿ. ಈಗ ಎಷ್ಟು ವರ್ಷ ಆಯ್ತು ನಿನ್ ಕಲಿಯಕತ್ತಿಗೆ? ಎಷ್ಟು ವರ್ಷದಿಂದ ಕಲ್ತೆ?
ಅಣ್ಣ, ನಾನು ಸ್ವಂತವಾಗಿ ಮಾಡಕತ್ತಿ 2 ವರ್ಷ ಆಯ್ತು. ನಾನು ಚಿಕ್ಕಪ್ಪರ ಕಲ್ಸಿದ್ದಣ್ಣ.
ಎರಡು.
ಈಗ ಮಾಡಿದ್ದೀನಿ ಈ ವರ್ಷ ಗಣಪತಿ ಮಾಡಿದ್ದೀನಿ. ಪ್ರಯತ್ನ ಆದಷ್ಟು ಎಫರ್ಟ್ ಹಾಕಿ ಮಾಡಿದ್ದೀನಿ ಕಷ್ಟಪಟ್ಟು ಈ ವರ್ಷದ್ದು. ನೋಡಬೇಕಣ್ಣ, ದೇವ್ರಿಗೆ ಬಿಟ್ಟಿದ್ದೆ.
ಎಷ್ಟು ಗಣಪತಿ ಮಾಡಿದ್ಯಾ ಈ ಸಲ?
ಅಣ್ಣ, ಈ ಸತಿ ದೊಡ್ಡವೆಲ್ಲ ಸೇರ್ಸಿ 30-40 ಹಾಕವಣ. ಹ್ಯಾಂಡ್ ವರ್ಕ್ಕಾಗೆ ಒಂದ್ ಐದಾರು ಮಾಡಿದ್ದೀನಿ ಇಲ್ಲೇ ಕೋಣಂತೆಲೆ, ಇಲ್ಲಿಲ್ಲೇ ಹೋಗಿದಾವಣ ಸುತ್ತಮುತ್ತ.
ಇಲ್ಲ, ಹೊನ್ನಾಳಿ ತಾಲೂಕು ಹಳ್ಳಿ ಮೇಲೆಲ್ಲ ಗಣಪತಿ ಮಾಡಿದ್ಯಾ? ಮತ್ತೆ ಬೇರೆ ರಾಣೆ, ಬೇರೆ ಡಿಸ್ಟಿಕ್ ತಾಲೂಕು ಅವರೇ ಮಾಡಿದ್ಯಾ?
ಮಾಡಿದೀನಿ ಅಣ್ಣ. ದೇವ್ರಿಗೆ ಬರಕ್ ಮಾಡಿದ್ದೀನಿ ಅಣ್ಣ ದೇವ್ರಿಗೆ.
ಖುಷಿ ಆಯ್ತಾ ಗಣಪತಿ ಮಾಡಿದ್ದೆಲ್ಲ? ಖುಷಿ ಇದೆಯಾ ನಿನಗೆ?
ಖುಷಿನೇ ಅಣ್ಣ. ಅಣ್ಣ, ನಮ್ ಇದೇ ಅಣ್ಣ ನಮ್ದು ಖುಷಿ ಅಂತಲ್ಲ, ಖುಷಿನೇ ಗಣಪತಿ. ಅಣ್ಣ, ಮಣ್ಣು ಹಿಡಿದ್ರೆ ಅದ ಬೇರೆ ಅಣ್ಣ, ಖುಷಿನೇ ಅಂತ ಅಲ್ಲ.
ಅಲ್ಲ, ಎಷ್ಟು ದಿನದಿಂದ ಈಗ ತಯಾರಿ ಮಾಡಿದ್ರಿ?
ಅಣ್ಣ, 6 ತಿಂಗಳಾತಣ್ಣ. 6ರಿಂದ 7-8 ತಿಂಗಳು ಆಯ್ತು ಗಣಪತಿ ಮಾಡಕ್ ಹಿಡ್ದು. ಮಾಡ್ತಾ ಇದೀವಿ ಅಣ್ಣ. ಇನ್ 2 ದಿವಸ ಟೈಮ್ ಐತೆ, 2 ದಿವಸ ಒಳಗೆ ನೋಡ್ಬೇಕಣ್ಣ ಅದೇ.
ಈಗೆಲ್ಲ ಫೈನಲ್ ಟಚ್ ಅಪ್ ಮಾಡ್ತಾ ಇದ್ದೀರಾ?
ಎಲ್ಲ ಫೈನಲ್ ಆಗಿದೆ ಅಣ್ಣ. ನಾಳೆಯಿಂದ ಗಣಪತಿಗಳು
ದೂರ ಊರವರೆಲ್ಲ ನಾಳೆ ನಾಡಿದ್ದು ಹೋಯ್ತಾರೆ.
ನೈಟ್
ಒಟ್ಟು
ನೈಟ್ ಎಲ್ಲ ತಗೊಂಡ್ ಹೋಗ್ತಾರೆ.
ಚೆನ್ನಾಗಿದೆ ಕೆಲಸ ಮಾಡಿದ್ರೆ ನಿನಗೆ ಖುಷಿ ಇದೆ. ಓಕೆ.
ಹ್ಞೂ ಅಣ್ಣ.
ಓಕೆ.
ನನ್ನ ಹೆಸರು ಬಸವರಾಜು ಅಂತ, ಕುಮಾರಗಿರಿ, ತುಮ್ಮಿಕಟ್ಟಿ ರೋಡು. ಗಣಪತಿ ನಾವು 40 ವರ್ಷದಿಂದ ಮಾಡ್ತಾ ಇದ್ವಿ. ಆದರೆ ಈ ಸರಿ ಯಾಕೋ ಜನ ಸೇಲಿಂಗ್ ಕಮ್ಮಿ ಮಾಡ್ಯಾರೆ, ಕಮ್ಮಿ ಆಗಿದೆ ಭಾಳ. ಭಾಳ ಊರನ್ನೇ ಹೋದವು ಗಣಪತಿ. ಇಲ್ಲಿ ವೆರೈಟಿ ವೆರೈಟಿ ಗಣಪತಿ ಇದೆ ನಮ್ಮಲ್ಲಿ. ಹೋಲ್ಸೇಲ್ ದರವಾಗಿ ಕೊಡ್ತಾ ಇದೀವಿ. ಅದು ಜನ ಹಿಂದೆ ಮುಂದೆ ನೋಡ್ತಾವ್ರ ಬರಕ್ಕೆ.
ಎಷ್ಟು ವರ್ಷದಿಂದ ಗಣಪತಿ ತಯಾರಿಕೆ?
40 ವರ್ಷದಿಂದ ಮಾಡ್ತಾ ಇದೀವಿ.
ಎಷ್ಟು?
40 ವರ್ಷದಿಂದ ಮಾಡ್ತಾ.
40 ವರ್ಷದಿಂದ. ಈ
ತಂದೆಯವ್ರು ಮಾಡ್ತಿದ್ರು, ಈಗ ನಮ್ಮ ಕಾಲಿಂದ 40 ವರ್ಷ ಆಯ್ತು ನಾವು ಮಾಡಕತ್ತಿ.
ಎಷ್ಟು ಗಣೇಶ ಮೂರ್ತಿಗಳನ್ನು ಈ ಸಲ?
2000 ಗಣಪತಿ ರೆಡಿ ಆಗಿದಾವ್ರಿ. ಅದು ಜನ ಬುಕ್ಕಿಂಗ್ ಮಾಡ್ತಾ ಇದಾರೆ. ಕಮ್ಮಿ ಅಂದ್ರೆ.
ಹೋದ್ ಬಾರಿಗಿಂತ ಈ ಸಲ ಕಡಿಮೆ ಇದೆಯಾ?
ಬಹಳ ಕಮ್ಮಿ ಇದೆ. ಆರ್ಡರ್ ಜಾಸ್ತಿ ಮೊದಲೇ ಹೋದ್ ಸರಿ ಇದ್ವು, ಈಗ ಸರಿ ಈಗ ಬಹಳ ಕಮ್ಮಿ ಇದೆ ಈ ಸರಿ. 2000 ಗಣಪತಿ ಅದಾವ ಇಲ್ಲಿ. ಆದ್ರೂ ಬುಕ್ಕಿಂಗ್ ಮಾಡಕ್ಕೆ ಜನ ಅಷ್ಟೇ ಕಂಟ್ರೋಲ್ ಕಮ್ಮಿ ಇದೆ, ಈಗ ಬರ್ತಾ ಇಲ್ಲ.
ಹೊನ್ನಾಳಿ ಬಿಟ್ಟು ಮತ್ತೆ ಬೇರೆ ಬೇರೆ ಯಾವ ಕಡೆಯಿಂದ?
ಹಂಪಿ ಇದೆ, ಶಿವಮೊಗ್ಗ ಇದೆ, ದಾವಣಗೆರೆ ಇದೆ, ಮಂದಿರ ಇದೆ.
ಆ ಕಡೆಯಿಂದ ಎಲ್ಲ ಆರ್ಡರ್ ಕೊಟ್ಟಿದ್ದಾರೆ.
ಆ ಕಡೆಯಿಂದ ಆರ್ಡರ್ ಬರ್ತದ್ದು, ಯಾಕೆ ಬಂದಿಲ್ಲ ಈ ಸರಿ, ಕಮ್ಮಿ ಆಗಿದೆ ಈ ಸರಿ ಬಹಳ.
ಅಲ್ಲ, ಈ ಸಲ ಯಾವ ಯಾವ ಊರಿಂದ ಬಂದಿದೆ ಹೊಸದಾಗಿ?
ಈ ಸರಿ ಶಿವಮೊಗ್ಗದ ಬಂದೈತಿ, ದಾವಣಗೆರೆದ್ ಬಂದೈತಿ, ರಾಣೆಬೆನ್ನೂರು ಎಲ್ಲ ಒಂದೊಂದು ಮನೆ ಏನ್ ಇಡ್ತಾರಲ್ಲ ಅಂತ ಗಣಪತಿ ಬುಕ್ ಮಾಡ್ತಾರ ಅಷ್ಟೇ. ದೊಡ್ಡ ಅವಾಗ ಕಮ್ಮಿ ಆಗಿದೆ ಈ ಸರಿ ಬಹಳ.
ಹೊನ್ನಾಳಿ ಸಿಟಿದು?
ಸಿಟಿದ ಒಂದು 8 ಗಣಪತಿ ಕುಂದಿರ್ತಾವ ಅಷ್ಟೇ. 10-15 ಗಣಪತಿ ಕುಂದ್ರವು, 8 ಗಣಪತಿ ಕುಂದಿರ್ತಾವ. ಕಮ್ಮಿ ಆಗಿದೆ ಈ ಸರಿ ಎಲ್ಲ.
ಹೋದ್ ಬಾರಿ ಹೋಲ್ಸಿದ್ರೆ ಈ ಬಾರಿ
ಹೋದ್ ಬಾರಿ ಬಹಳ ಇತ್ತು, ಒಂದ್ 30 ಗಣಪತಿ ಹೊನ್ನಾಳಿಯಲ್ಲೇ ಕುಂತಿದ್ವು. ಈ ಸರಿ 8 ಗಣಪತಿ ಅದಾವ ನೋಡ್ರಿ ಅಷ್ಟೇ.
ತುಂಬಾ ತುಂಬಾ ಕಡಿಮೆ ಆಗಿದೆ ಈ ಸಲ.
ಬಹಳ ಕಮ್ಮಿ ಆಗಿದೆ ತುಂಬಾ. ವೆರೈಟಿ ಗಣಪತಿ ಅಂದ್ರೆ ಅದು ಬಸವಣ್ಣಂದ ಮ್ಯಾಗ ಕುತ್ಕೊಂಡಿರೋದು, ನವಿಲ್ ಮ್ಯಾಗ ಕುತ್ಕೊಂಡಿರೋದು, ಅದೇ ವೆರೈಟಿ ಈಗ ಈ ಸರಿ. ಅದೇ ಬಹಳ ಪ್ರಶಸ್ತಿ ಮಾಡ್ತಾರೆ.
ಅದು ಹೊನ್ನಾಳಿದ ಬೇರೆ ಊರಿಂದ?
ಬೇರೆ ಊರಿಂದ.
ಬೇರೆ ಊರಿಂದ.
ಬೇರೆ ಊರಿಂದ.
ಕೆಲಸ ಮಾಡ್ಕೊಂತ ಬರ್ತಿದ್ದೀರ ಹಲವಾರು ವರ್ಷಗಳಿಂದ, ಖುಷಿ ಇದೆಯಾ, ಹೇಗಿದೆ?
ಕೆಲಸ ಮಾಡ್ಕೊಂತ ಬರ್ತಾ ಇದೀವಿ. ನಮಗೆ ಸೇಲ್ ಆಗ್ಬೇಕು ಫಸ್ಟ್. ಏನು ಏನ್ ಸೇಲ್ ಆದ್ರೆ ನಮಗೆ ಖುಷಿ ಇರ್ತೈತೆ ಮುಂದಕ್ಕೆ ಮಾಡಕ್ ನೆಕ್ಸ್ಟ್. ಈಗ ಸೇಲ್ ಆಗದೆ ಮನ್ಸು ನೋವಾಗತ್ತೆ.
ಒಟ್ಟು ಖುಷಿ ಇದೆ ಗಣಪತಿ ಆಚರಣೆ, ಗಣಪತಿ ಮಾಡಕ್ಕೆ.
ಖುಷಿನೇ, ಗಣಪತಿ ಸೇಲ್ ಆದ್ರೆ ನಮ್ಗೆ ಖುಷಿನೇ.
Okay, ಇದು ತಯಾರಿಕೆ ಎಲ್ಲ ಎಷ್ಟು ತಿಂಗಳಿಂದ ರೆಡಿ?
ತಯಾರಿಕೆಲ್ಲ 3 ತಿಂಗಳಾಯ್ತು ಮಾಡಕತ್ತೆ.
3 ತಿಂಗಳಾಯ್ತು.
ಪೇಂಟ್ ಗೀಟ್ ಮಾಡಿದ್ರೆ ಇಲ್ಲಿ ವರ್ಷ ಆಕತ್ತೆ.
ಒಟ್ಟು ಯಾವಾಗ ಸ್ಟಾರ್ಟ್ ಮಾಡಿದ್ ನೀವು ಗಣಪತಿ ಇದಕ್ಕೆ?
ಸ್ಟಾರ್ಟ್ ಮಾಡಿದ್ದು ಈಗ 3 ತಿಂಗಳ ಸ್ಟಾರ್ಟ್ ಮಾಡಕತ್ತೆ.
3 ತಿಂಗಳು, 3 ತಿಂಗಳಿಂದಾನೇ ಹಗಲು ಓಕೆ, ನಿಮ್ಮ
3 ತಿಂಗಳ ಸ್ಟಾರ್ಟ್ ಮಾಡಕತ್ತಿದ್ವಿ. ಒಂದನೇ 1 ತಿಂಗಳ, 4 ತಿಂಗಳ ಲೆಕ್ಕ ಈಗ.
ಎಷ್ಟು ಜನ ನಿಮ್ಮ ಮನೆ ಫ್ಯಾಮಿಲಿಯಲ್ಲಿ ಎಲ್ಲರೂ ಸೇರಿ ಮಾಡ್ತೀರ?
ಫ್ಯಾಮಿಲಿ ಎಲ್ಲ ಮಾಡ್ತೀವಿ ನಾವು ಎಲ್ಲರೂ.
ಅಷ್ಟು ಫ್ಯಾಮಿಲಿ.
ಪೇಂಟ್ ಮಾಡೋದು ಅಂತೇಳಿ, ಗಣಪತಿ ಮೋಲ್ಡಿಂಗ್ ಮಾಡೋದು ಎಲ್ಲರೂ ಮಾಡ್ತಾರೆ ನಮ್ಮ ಮನೇಲಿ ಕೆಲಸ. ಯಾರು ನಿಂತಿಲ್ಲ ಗಣಪತಿ.
ಚೆನ್ನಾಗಿದೆ, ಶ್ರದ್ಧೆಯಿಂದ ಎಲ್ಲ ಗಣಪತಿ ಮಾಡ್ತಾ ಇದ್ದೀರಾ.
ಏ, ಶ್ರದ್ಧೆ ಚೆನ್ನಾಗಿದೆ, ಚೆನ್ನಾಗ್ ಮಾಡ್ತಾರೆ, ಎಲ್ಲರೂ ಸಾಥ್ ಕೊಡ್ತಾರೆ.
ಓಕೆ, ಲಾಭ ನಷ್ಟ ಗಣಪತಿ ಏನೇ ಇರ್ಲಿ, ಒಟ್ಟು ಇಷ್ಟು ವರ್ಷದಿಂದ ಮಾಡ್ಕೊಂಡ್ ಬಂದಿರೋದು ನಿಮಗೆ ತೃಪ್ತಿ ಇದೆಯಲ್ಲ ಈ ಗಣಪತಿ?
ಹೌದು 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 ಹೌದು, ಗೊತ್ತಿದೆ ಸರ್, ಗೊತ್ತಿದೆ.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ Dhruva TV. ಇದು ನಿಮ್ಮ ಧ್ವನಿ.